ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಪುನುಗು ಬೆಕ್ಕಿನ ಮಲದಿಂದ ತಯಾರಾಗುವಂತಹ ಜಗತ್ತಿನ ಅತ್ಯಂತ ದುಬಾರಿ ಕಾಫಿ ಅದೇ civetcoffee ಅಥವಾ luwark coffee. ಏನಪ್ಪ ಇದು ಪುನುಗು ಬೆಕ್ಕಿನ ಮಲನ, ಇದರಿಂದ ಕಾಫಿನ? ಎಸ್, ಕಾಫಿ ಅಂತ ಹೇಳಿದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರು ಇಷ್ಟಪಟ್ಟು ಕುಡಿಯುವಂತಹ ಒಂದು ಪಾನೀಯ ಅಂತ ಹೇಳಿದ್ರೆ ಅದು ಕಾಫಿ. ಕೆಲವೊಬ್ಬರಿಗೆ ಕಾಫಿ ಇಲ್ದಿದ್ರೆ ಬೆಳಿಗ್ಗೆ ಆಗೇ ಇಲ್ಲ ಅನ್ನೋ ಒಂದು ಪರಿಸ್ಥಿತಿಲಿ ಕೂಡ ಇರುವಂಥದ್ದು ನೀವು ನೋಡಿರಬಹುದು. ಸೊ ಅದರಲ್ಲಿ ಒಂದು ದುಬಾರಿ ಕಾಫಿ ಅಂದರೆ ಅದು luwark coffee. ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ನನಗೆ ಸಪೋರ್ಟ್ ಮಾಡಿ. ಏನಪ್ಪ ಇದು ಪುನುಗು ಬೆಕ್ಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಪುನುಗು ಬೆಕ್ಕು ಅಂತ ಹೇಳಿದ್ರೆ ಬೆಕ್ಕಿನ ಹಾಗೆ ಇರುತ್ತೆ, ಆದರೆ ಬೆಕ್ಕಿಗಿಂತ ಸ್ವಲ್ಪ ದೊಡ್ಡದಾಗಿರುವಂಥದ್ದು. ಇದು ಹೆಚ್ಚಾಗಿ ಉತ್ತರ ಕನ್ನಡ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಕೊಡಗು ಈ ಸೌತ್ ರೀಜನಲ್ಲಿ ಹೆಚ್ಚಾಗಿ ಕಾಣುವಂತಹ ಒಂದು ನಿಶಾಚಾರಿ ಪ್ರಾಣಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಹೆಚ್ಚಾಗಿ ಮರದ ಮೇಲೆ ವಾಸಿಸುವಂತಹ ಒಂದು ಪ್ರಾಣಿ. ಅಂದರೆ ತಾಳೆ ಮರ ಆಗಿರ್ಬೋದು, ಮಾವಿನ ಮರ ಆಗಿರ್ಬೋದು, ಇಂಥ ಮರಗಳಲ್ಲಿ ಹೆಚ್ಚಾಗಿರುತ್ತೆ. ಹಾಗೆ ತಿಕ್ ಫಾರೆಸ್ಟ್ ಎಲ್ಲಿರುತ್ತೋ ಅಲ್ಲಿ ಹೆಚ್ಚಾಗಿ ನೋಡಬಹುದು ಈ ಒಂದು ಪ್ರಾಣಿನ. ಇನ್ನು ಪೊಟ್ರೆಗಳಲ್ಲಿ, ಕಲ್ಲಿನ ಕೆಳಗಡೆ, ಹುಲ್ಲಿನ ಮಧ್ಯೆ ಇಲ್ಲಿ ಇದು ವಾಸ ಮಾಡುತ್ತೆ. ಸೊ ಮರದ ಪೊಟ್ರೆಗಳಲ್ಲಿ ಹಗಲೆಲ್ಲ ಉತ್ಕೊಂಡಿತ್ಕೊಂಡು ರಾತ್ರಿ ಅದೇನು ಮಾಡುತ್ತೆ ಅಂತ ಹೇಳಿದ್ರೆ ಎಲ್ಲಿ ಫುಡ್ ಸಿಗುತ್ತೋ ಅಲ್ಲಿ ಹೋಗಿ ಅದನ್ನು ಬೇಟೆ ಮಾಡಿ ತಿನ್ನುತ್ತೆ. ಹೆಚ್ಚಾಗಿ ಇದು ಇಲಿ, ಅಳಿಲು, ಹಕ್ಕಿ ಇದನ್ನು ತಿನ್ನುವಂಥದ್ದು. ಅದ್ರ ಜೊತೆಗೆ ಹಾಗೆ ಬೇರೆ ಬೇರೆ ರೀತಿಯಾದಂಥ ಹಣ್ಣುಗಳನ್ನು ತಿನ್ನುತ್ತೆ, ಕಾಫಿ ಬೀಜ ಕೂಡ ತಿನ್ನುವಂಥದ್ದು. ಈ ಪುನುಗು ಬೆಕ್ಕುಗಳು ಏನು ಮಾಡ್ತವೆ ಅಂತ ಹೇಳಿದ್ರೆ ಕಾಫಿ ತೋಟಕ್ಕೆ ಹೋಗಿ ಅದರಲ್ಲಿರುವಂಥ ಒಳ್ಳೊಳ್ಳೆ ಕಾಫಿ ಹಣ್ಣುಗಳನ್ನ ಫಸ್ಟು ಆರಿಸಿ ತಿನ್ನುತ್ತೆ. ಆದರೆ ತಿಂದಿರುವಂತಹ ಕಾಫಿ ಬೀಜಗಳು ಈ ಪುನುಗು ಬೆಕ್ಕಿನ ಹೊಟ್ಟೆಯಲ್ಲಿ ಕರಗೋದಿಲ್ಲ. ಆ ಹೊಟ್ಟೆಲಿ ಏನಾಗುತ್ತೆ ಅಂತ ಹೇಳಿದ್ರೆ ಜೀರ್ಣಕ್ರಿಯೆ ಆಗೋವಾಗ ಹೊಟ್ಟೆಲಿರುವಂತಹ ಆಸಿಡಿಕ್ ಕಂಟೆಂಟು ಇದನ್ನು ಬೇರ್ಪಡಿಸುತ್ತೆ. ಸೊ ಅದಾದಮೇಲೆ ಆ ಒಂದು ಮಲವನ್ನು ಸಂಗ್ರಹಣೆ ಮಾಡಿ ಕಲೆಕ್ಟ್ ಮಾಡಿದ ನಂತರ ಇದನ್ನು ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಿ ಅದನ್ನು ಡ್ರೈ ಮಾಡಿ ಹುರಿದು ಪುಡಿ ಮಾಡಿ ಸೇಲ್ ಮಾಡುವಂಥದ್ದು. ಈ ಒಂದು ಪುನುಗು ಬೆಕ್ಕಿನ ಕಾಫಿ ಪುಡಿಗೆ 1 kgಗೆ 1 ಲ್ಯಾಕ್ ತನಕನೂ ಕೂಡ ದುಡ್ಡಿರುವಂಥದ್ದು, ಅಂದರೆ ಅಷ್ಟು ಕಾಸ್ಟ್ ಇದಕ್ಕೆ. ಹಾಗೆ ಈ ಪುನುಗು ಬೆಕ್ಕಿನ ಕಾಫಿ ಕುಡಿಯೋದ್ರಿಂದ ಆಗುವಂಥ ಪ್ರಯೋಜನಗಳು ಕೂಡ ಹೆಚ್ಚಿಗೆನೇ ಇದೆ.
ಪುನುಗು ಬೆಕ್ಕಿನ ಕಾಫಿ ಕುಡಿಯೋದ್ರಿಂದ ಹಲ್ಲುಗಳು ಆರೋಗ್ಯವಾಗಿರುತ್ತೆ, ಹಾಗೆ ಶುಚಿಯಾಗಿರ್ತವೆ. ಅಂದರೆ ಸಕ್ಕರೆ ಕಾಯಿಲೆನ ಕಡಿಮೆ ಮಾಡುತ್ತೆ. ನರಗಳಿಗೆ ಸಂಬಂಧಪಟ್ಟ ರೋಗಗಳನ್ನ ತಡೆಯೋಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಎಕ್ಸಸೈಸ್ ಆದ ನಂತರ ಈ ಕಾಫಿ ಕುಡಿಯೋದ್ರಿಂದ ಮಾಂಸಖಂಡಗಳಲ್ಲಿ ನೋವಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಚಯಾಪಚಯ ಕ್ರಿಯೆನ ಹೆಚ್ಚಿಸಿ ಜೀರ್ಣಕ್ರಿಯೆಗೆ ಕೂಡ ಸಹಾಯ ಮಾಡುತ್ತೆ. ಹಾಗೆ ಈ ಪುನುಗು ಬೆಕ್ಕಿನ ಸುಗಂಧ ದ್ರವ್ಯನ ಕೂಡ ಮಾಡಿ ಸೇಲ್ ಮಾಡ್ತಾರೆ. ಆನ್ಲೈನಲ್ಲಿ ಕೂಡ ಇದು ಸಿಗುತ್ತೆ. ಇದನ್ನು ದೇವರಿಗೆ ಲೇಪನ ಮಾಡೋಕ್ಕೆ ದೊಡ್ಡ ದೊಡ್ಡ ದೇವಾಲಯಗಳಲ್ಲಿ ಇದನ್ನು ಬಳಸ್ತಾರೆ. ಅಂದರೆ ಹುಳಗಳಾಗಿರ್ಬೋದು, ಕೀಟ, ಇಲಿ, ಹೆಗ್ಗಣ, ಹಾವುಗಳು ಇಂಥದ್ದು ಏನೂ ಬರಲ್ಲ ಅನ್ನೋದಕ್ಕೋಸ್ಕರ ಇದನ್ನು ಬಳಸುವಂಥದ್ದು. ಹಾಗೆ ಇನ್ನು ಮನುಷ್ಯನಲ್ಲಿರುವಂತಹ ಶಾರೀರಿಕ ತೊಂದರೆಗಳನ್ನ ಸರಿಪಡಿಸೋಕ್ಕೂ ಕೂಡ ಸುಗಂಧ ದ್ರವ್ಯಗಳಲ್ಲಿ ಅರೋಮಾ ಥೆರಪಿಗೆ ಇದನ್ನು ಬಳಸ್ತಾರೆ. ಹಾಗೆ ಊದ್ಗಡ್ಡಿ ತಯಾರು ಮಾಡೋರು ಈ ಒಂದು ಸುಗಂಧ ದ್ರವ್ಯನ ಪಡೆಯೋದಕ್ಕೋಸ್ಕರನೂ ಕೂಡ ಈ ಒಂದು ಪುನುಗು ಬೆಕ್ಕುಗಳನ್ನ ಸಾಕ್ತಾರೆ. ಹಾಗೆ ಇದನ್ನು ಸುಲಭವಾಗಿ ಪಳಗಿಸ್ಬೋದು, ಹಾಗಾಗಿ ಇದನ್ನು ಮಾಡುವಂಥದ್ದು. ಇದರಲ್ಲಿ ಕೆಲವೊಂದು ಪ್ರಭೇದಗಳು ನಮ್ಮ ಕರ್ನಾಟಕದಲ್ಲಿ ಸಿಗುವಂಥದ್ದು. ಸೊ ಹಾಗಾದರೆ ಅತ್ಯಂತ ದುಬಾರಿಯಾದಂತಹ ಪುನುಗು ಬೆಕ್ಕಿನ ಕಾಫಿ ಹೇಗೆ ರೆಡಿಯಾಗುತ್ತೆ ಅಂತ ಹೇಳಿ ನಿಮಗೆ ನಾ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.